ಕಾಲ್ತುಳಿತಕ್ಕೆ ಬಲಿಯಾದಂತಹ ಕನ್ನಡಿಗರು ಅವರ ಮೃತದೇಹವನ್ನ ಈಗ ರವಾನಿಸಲಾಗ್ತಾ ಇದೆ. ದೆಹಲಿ ಏರ್ಪೋರ್ಟ್ನಿಂದ ಇಬ್ಬರು ಮೃತದೇಹಗಳು ಶಿಫ್ಟ್ ಆಗಿದೆ. ಮಹಾದೇವಿ ಮತ್ತು ಅರುಣ್ ಕೋರ್ಪಡೆ ಅವರ ಮೃತದೇಹ ಏರ್ಲಿಫ್ಟ್ ಬೆಳಗಾವಿ ಏರ್ಪೋರ್ಟ್ಗೆ ಆಗಮಿಸಲಿದೆ ಮೃತದೇಹಗಳು. ಒಟ್ಟು ನಾಲ್ವರು ಬಲಿಯಾದರು ಕರುನಾಡಿನವರು. ಸಂಜೆ ವೇಳೆಗೆ ಬೆಳಗಾವಿಯನ್ನು ತಲುಪಲಿದೆ ಕನ್ನಡಿಗರ ಮೃತದೇಹ. ಪ್ರಯಾಗರಾಜ್ನಲ್ಲಿ ನಡೆದಂತಹ ಮಹಾಕುಂಭ ಮೇಳದಲ್ಲಿ ಭೀಕರ ಕಾಲ್ತುಳಿತದಲ್ಲಿ ನಾಲ್ವರು ಮೃತಪಟ್ಟಿದ್ರು. ಅದರಲ್ಲಿ ಇಬ್ಬರ ಮೃತದೇಹ ಏರ್ಲಿಫ್ಟ್ ಆಗಿ ಸಂಜೆ ತಲುಪತ್ತೆ. ಆದರೆ ಇನ್ನುಳಿದ ಜ್ಯೋತಿ ಮತ್ತು ಮೇಘಾ ಮೃತದೇಹ ಸ್ಥಳಾಂತರದಲ್ಲಿ ವಿಳಂಬ ಆಗ್ತಾ ಇದೆ. ದೆಹಲಿಯಿಂದ ಬೆಳಗಾವಿಗೆ ಆಗಮಿಸುವಂತಹ ವಿಮಾನಗಳು ಮಿಸ್ ಆಗಿದೆ. ದೆಹಲಿಯಿಂದ ವಿಮಾನದಲ್ಲಿ ಗೋವಾಗೆ ಮೃತದೇಹ ರವಾನೆಯಾಗಿ ಗೋವಾದಿಂದ ರಸ್ತೆ ಮಾರ್ಗದಲ್ಲಿ ಅದನ್ನ ಬೆಳಗಾವಿಗೆ ತರುವಂತಹ ಪ್ಲಾನ್ ಆಗ್ತಾ ಇದೆ. ನಾಲ್ವರ ಪೈಕಿ ಇಬ್ಬರ ಮೃತದೇಹಗಳು ಏರ್ಲಿಫ್ಟ್ ಆಗಿದೆ, ನೇರವಾಗಿ ಬೆಳಗಾವಿ ತಲುಪುತ್ತೆ. ಇನ್ನಿಬ್ಬರದು ಗೋವಾ ಮೂಲಕ ಗೋವಾದಿಂದ ರಸ್ತೆ ಮಾರ್ಗದಲ್ಲಿ ಬೆಳಗಾವಿಗೆ ತರುವಂತಹ ಪ್ಲಾನ್ ಆಗಿದೆ.
ಸರ್, ನಾವೆಲ್ಲ ಹೋಗ್ತಿದ್ವಿ. ಸಂಗಮ್ ಸ್ನಾನ ಮಾಡಬೇಕು ಅಂತ ನಮ್ದು ಇದಿತ್ತು, ಅದು ಮಾಡ್ಕೊಂಡು ಬಸ್ ಹತ್ರ ಹೋಗಬೇಕು ಅಂತ. ಸೊ ನಾವು 30 ಮೆಂಬರ್ಸು ಬಸ್ಸಲ್ಲಿ ಇದ್ವಿ ಸರ್. ಆಮೇಲೆ 9 ಮೆಂಬರ್ಸ್ ನಾವೆಲ್ಲ ಒಂದಾದ್ವಿ ಅಲ್ಲಿ. ಅಂದರೆ ನಾವ್ಯಾರ್ಯಾರು ಹೋಗಿದ್ವಲ್ಲ 5 ಜನ ಅವರು. ಆಮೇಲೆ ಅಲ್ಲಿ ಸಿಕ್ಕಿದ್ದು ನಮಗೆ ಒಬ್ರು ಅಂಕಲು, 3 ಆಂಟಿ. ಅದರಲ್ಲಿ ಇಬ್ಬರು ಗಂಡ ಹೆಂಡತಿ ಇದ್ದರು. ಆಮೇಲೆ ಅವರು ಇಬ್ಬರು ಮಂದಿ ಲೇಡೀಸು ಫ್ರೆಂಡ್ಸ್ ಇದ್ದರು ಅವ್ರದ್ದು. ಸೊ ನಾವೆಲ್ಲ 9 ಜನ ಕೂಡ್ಕೊಂಡು ಹೋದ್ವಿ ಸರ್. ಹೋದ್ಮೇಲೆ ಅಲ್ಲೇನು ಕ್ರೌಡ್ ಜಾಸ್ತಿ ಇದ್ದಿರಲಿಲ್ಲ ಆವಾಗ ನಾವು ಹೋಗಬೇಕಾದ್ರೆ. ಸ್ವಲ್ಪ ನಡ್ಕೊಂಡು ಹೋಗ್ತಾ ಹೋಗ್ತಾ 1 o'clockಗೆ ಈ ಘಟನೆ ಆಗಿದ್ದು ಸರ್. ಏನಂದರೆ ಸ್ನಾನ ಮಾಡ್ಕೊಂಡು ಬರಬೇಕಾದ್ರೆ ಎಲ್ಲರೂ ಫುಲ್ ರಶ್ ಆಯಿತು ಸರ್. ಅಲ್ಲಿ ಅಳ್ಳಾಡ್ಲಿಕ್ಕೆ ಆಗಲಿಲ್ಲ ನಮಗೆ, ಏನೇನೂ ಅಳ್ಳಾಡ್ಲಿಕ್ಕೆ ಆಗಲಿಲ್ಲ, ಮೂವ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಆಮೇಲೆ ಒಮ್ಮೆ ನಮಗೆ ಹಿಂಗೆ ತಳ್ದಂಗೆ ತಳ್ದಂಗೆ ಮಾಡಿ ನಮ್ಮನ್ನ ಮುಖದ ಮೇಲೆ ಹಿಂಗೆ ಬೀಳಿಸ್ಬಿಟ್ರು ಸರ್. ನಮ್ಮ ಮೇಲೆ 4-5 ಜನ ಬಿದ್ದುಬಿಟ್ರು ಸರ್. ಬಿದ್ದ ಮೇಲೆ ನಾವೆಲ್ಲ ಕೆಳಗಡೆ ಬಿದ್ದಿದ್ವಿ. ಆಮೇಲೆ ಬ್ರೀತ್ ಮಾಡೋಕ್ಕಾಗ್ತಾ ಇಲ್ಲ. ಆಮೇಲೆ ಎಲ್ಲಿ ಹೋದ್ರು ನಮ್ಮ ಫ್ರೆಂಡ್ಸ್ ಎಲ್ಲ ಎಲ್ಲಿ ಹೋದ್ರು, ಆಂಟೀಸ್ ಎಲ್ಲ ಎಲ್ಲಿ ಹೋದ್ರು, ಏನೂ ಗೊತ್ತಾಗ್ತಿಲ್ಲ ಸರ್. ಆಮೇಲೆ ಆಫ್ಟರ್ 3 hours ಅಂದರೆ 3 ಗಂಟೆ ಆದಮೇಲೆ ಅಲ್ಲೇ ಲೋಕಲ್ ಅವ್ರು ಬಂದು ತೆಗೆದ್ರು ಸರ್. ಅಲ್ಲಿ ಒಬ್ಬರು ಪೊಲೀಸ್ ಯಾರ್ಯಾರು ಇರಲಿಲ್ಲ. ಲೋಕಲ್ ಅವ್ರು ಬಂದು ತೆಗೆದ್ರು. ಆವಾಗ ನಮ್ಗೆ ಗೊತ್ತಾಯಿತು ನಾವು ಎದ್ವಿ ಅಂತ. ಕಾಲು ನಿಲ್ಲಕ್ಕಾಗ್ತಿರ್ಲಿಲ್ಲ ಸರ್, ಅಷ್ಟು ಇದಾಗಿತ್ತು ಕಾಲು.
ಪ್ರಯಾಗ್ರಾಜ್ನಲ್ಲಿ ಮತ್ತೋರ್ವ ಕನ್ನಡಿಗ ಮೃತಪಟ್ಟಿರುವಂತಹ ಸುದ್ದಿ ಬರ್ತಾ ಇದೆ. ಬೆಳಗಾವಿಯ ದೇಶಪಾಂಡೆ ಗಲ್ಲಿ ನಿವಾಸಿ ಹೃದಯಾಘಾತದಿಂದ ರವಿ ಜಟಾರ್ ಕೊನೆಯುಸಿರೆಳೆದಿರುವಂತದ್ದು. ಪ್ರಯಾಗ್ರಾಜ್ಗೆ ಹೋಗಿದ್ರು, ಅಲ್ಲಿಂದ ವಾಪಸ್ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಮೃತಪಟ್ಟಿದ್ದಾರೆ.